ಅವರೆಲ್ಲ ರೈಟರ್ಸ್ ರೈಟರ್ಸ್ ಅಂತ ಬರೋರು. ಇವರು ಇವ್ರು ಉಷಾ ನವರತ್ನರಾಮ್ ಮಗಳು ಗೊತ್ತಿದ್ಯಾ, ಯಾರು ಸರ್ ಉಷಾ ನವರತ್ನರಾಮ ಅಂತ ಕೇಳೋರು. ನನ್ಗೆ ಅದನ್ನ ಕೇಳಿ ಕೇಳಿ ಬೇಜಾರಾಗುತ್ತೆ. ನಾನು ಸರ್ ಸರ್ ದಯವಿಟ್ಟು ನಮ್ಮಮ್ಮನ ಹೆಸರು ಹೇಳ್ಬೇಡಿ ಸರ್, ಅವ್ರು ಯಾರು ಅಂತ ಕೇಳಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ಅಂತಿದ್ದೆ. ಒಂದು ಕಾದಂಬರಿ ಕಾರ್ತಿ ಒಂದು ಹೆಸರು ಗೊತ್ತಿಲ್ಲ, ಕನ್ನಡ ಕಾದಂಬರಿಗಳು ಓದಿಲ್ಲ, ಒಂದು ಕಥೆ ಓದಿಲ್ಲ, ಕನ್ನಡ ಮ್ಯಾಗಝೈನ್ ಓದಲ್ಲ.
ನಮ್ಮ ಆಕಾರ ಆಕಾರ ಗೊತ್ತಿರಲ್ಲ.
ಆ ಹಕಾರ ಆಕಾರ ಗೊತ್ತಾ, that is ಅದು ಅಲ್ಟಿಮೇಟ್ ಅಪ್ಪ. ಆಕಾರ ಹಕಾರ ಸೀತಾರಾಮ್ ಅವ್ರು ತುಂಬಾ ಬೈಯೋರು.
ಸೊ ನನ್ನ ಒಂದು ರಿಕ್ವೆಸ್ಟ್ ಈ ಮೂಲಕ ಮಾಡೋದೇನಂತಂದ್ರೆ, ಎಲ್ಲ ಯಂಗ್ ಟ್ಯಾಲೆಂಟ್ಸ್ ಬರಹಗಾರರಿಗೆ ನಿಮ್ಮ ಸೀನಿಯರ್ಗಳ ಬಗ್ಗೆ ತಿಳ್ಕೊಳ್ಳಿ, ಅವರು ಬರ್ದಿರೋ ವಿಚಾರಗಳನ್ನ ಒಮ್ಮೆ ತಲೆಗೆ ಹಾಕೊಳ್ಳಿ.
ತಿಳ್ಕೊಳ್ಳಿ ವಿಚಾರಗಳು. ಹೌದು, ನಮ್ಮ ತಾಯಿ ಎಷ್ಟೇ ಮಾಡರ್ನ್ ಆದ್ರೂ ಇಂಗ್ಲಿಷಲ್ಲಿ ಬರೆಯೋರು, ಇಂಗ್ಲಿಷ್ ನಾವೆಲ್ಸ್ ಓದೋರು, ಆದ್ರೆ ನಮ್ಮ ತಾಯಿಗೆ ತಂದೆಗಿಬ್ಬರಿಗೂ ನಮ್ಮ ದೇಶ, ನಮ್ಮ ನಾಡು, ಕನ್ನಡ ನಾಡು. ನಮ್ಮ ತಾಯಿ ಪ್ರತಿಯೊಂದು ಭಾಷಣದಲ್ಲೂ ಕೊನೆಯಲ್ಲಿ ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳೋರು.
ನೂರೊಂದು ನೂರೊಂದು ನೆನಪು.
ನಾನು ಇಲ್ಲ ಎಲ್ಲೋ ಒಂದ್ ಕಡೆ ಕೇಳ್ಪಟ್ಟೆ, ಅಂದ್ರೆ ತುಂಬಾ ನೋವಿನಿಂದ ನೀವು ಹೇಳ್ಕೊಂಡಿದ್ದೀರಾ ಅಂತ.
ಹಾ
ಈ ಕೆಲವು ಅಂದ್ರೆ ಎಲ್ಲರೂ ಅಂತ ನಾನು ಹೇಳಲ್ಲ, ಕೆಲವರು ಇವತ್ತಿನ ಜನದ ಕಲಾವಿದರು ಅಥವಾ ಬರಹಗಾರರು ಉಷಾ ನವರತ್ನರಾಮ ಅವರ ಮಗಳು ಅಂತ TNS ಅವರು ಹೇಳುವಂತ ಸಂದರ್ಭದಲ್ಲಿ ಯಾರು ಅವರು ಅಂತ
ಹಾ ಹಾ ಕರೆಕ್ಟ್ ಹೇಳಿದ್ರೆ. ಹೌದು, ಹೌದು. ನಾನು ಅವ್ರ ಹತ್ರ ಕೆಲಸ ಮಾಡ್ತಿರುವಾಗ ಎಷ್ಟೋ ಈಗಿನ ಕಾಲದಂದ್ರೆ ಒಂದ್ ಸ್ವಲ್ಪ ಈಗಿನ ಯಂಗ್ ರೈಟರ್ಸ್ ಅವರೆಲ್ಲ ರೈಟರ್ಸ್ ರೈಟರ್ಸ್ ಅಂತ ಬರೋರು. ಇವರು ಉಷಾ ನವರತ್ನರಾಮ್ ಮಗಳು ಗೊತ್ತಿದ್ಯಾ, ಯಾರು ಸರ್ ಉಷಾ ನವರತ್ನರಾಮ ಅಂತ ಕೇಳೋರು. ನನ್ಗೆ ಅದನ್ನ ಕೇಳಿ ಕೇಳಿ ಬೇಜಾರಾಗುತ್ತೆ. ನಾನು ಸರ್ ಸರ್ ದಯವಿಟ್ಟು ನಮ್ಮಮ್ಮನ ಹೆಸರು ಹೇಳ್ಬೇಡಿ ಸರ್, ಅವ್ರು ಯಾರು ಅಂತ ಕೇಳಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ಅಂತಿದ್ದೆ. ನನಗೆ ಹೇಗೆ ಅನ್ಸ್ತಿತ್ತು ಅಂದ್ರೆ, ನಾವೆಲ್ಲ ತುಂಬಾ ಓದ್ತಿದ್ವಿ, ಇವರೆಲ್ಲ ಏನು ಓದಿರಲ್ಲ, ಬರವಣಿಗೆ ಅಂತ ಬರ್ತಾರೆ, ಬರಿತೀನಿ ಅಂತ ಬರ್ತಾರೆ, ಯಾರ್ ಲೇಖಕಿಯರ ಹೆಸರು ಗೊತ್ತಿಲ್ಲ, ಒಂದು ಒಂದು ಕಾವ್ಯ ಗೊತ್ತಿಲ್ಲ, ಒಂದು ಇದು ಏನು ಗೊತ್ತಿಲ್ಲ, ಒಂದು ಅಷ್ಟು ದೊಡ್ಡ ಮುಂದೆ ಹೋಗಲ್ಲ, ಕಾವ್ಯ ಅವೆಲ್ಲ ಬೇಡ, ದೊಡ್ಡ ಲಿಟ್ರೇಚರ್ ಬೇಡ, ಒಂದು ಕಾದಂಬರಿ ಕಾರ್ತಿ ಒಂದು ಹೆಸರು ಗೊತ್ತಿಲ್ಲ, ಕನ್ನಡ ಕಾದಂಬರಿಗಳು ಓದಿಲ್ಲ, ಒಂದು ಕಥೆ ಓದಿಲ್ಲ, ಕನ್ನಡ ಮ್ಯಾಗಝೈನ್ ಓದಲ್ಲ.
ಇಲ್ಲ, ನಮ್ಮ ಆಕಾರ ಆಕಾರ ಗೊತ್ತಿರಲ್ಲ.
ಆ ಹಕಾರ ಆಕಾರ ಗೊತ್ತಾ, that is ಅದು ಅಲ್ಟಿಮೇಟ್ ಅಪ್ಪ. ಆಕಾರ ಹಕಾರ ಸೀತಾರಾಮ್ ಅವ್ರು ತುಂಬಾ ಬೈಯೋರು, ನಾಲ್ಗೆ ಸ್ವಚ್ಛವಾಗಿ ತೊಳ್ಕೊಂಡ್ ಬಾ ಅಂತ ಹೇಳೋರು. ಆದ್ರೂ ತೊಳ್ಕೊಂಬಂದ್ರು ಅವರು ಆಕಾರ ಆಕಾರನೇ.
ಇಲ್ಲ, ನಾನು ಹೇಳೋದೇನಂದ್ರೆ, ಇವಾಗ ನಾನೊಬ್ಬ ನಿರ್ದೇಶಕ, ನಾನು ಆಫ್ಕೋರ್ಸ್ ಇವಾಗಿನ ಟ್ರೆಂಡಿಂಗ್ ಡೈರೆಕ್ಟರ್ ಅಂದ್ರೆ ನಮ್ಮ ಹಿಂದಿನ ಡೈರೆಕ್ಟರ್ಗಳು ನನಗೆ ಗೊತ್ತು, ಒಂದು ಸಿದ್ಧಲಿಂಗಯ್ಯ ಅವ್ರ ಬಗ್ಗೆ ಇರ್ಬೋದು, ಇಲ್ಲ ಪಂತ್ಲು ಅವ್ರ ಬಗ್ಗೆ ಇರ್ಬೋದು, ನಾನು ಅಹಂಕಾರದಿಂದ ಹೇಳ್ತಿಲ್ಲ ಗೊತ್ತು ಅಂತ, ಇಲ್ಲ ಒಬ್ರು ಭಾರ್ಗವ ಅವ್ರು ಇರ್ಬೋದು, ಇಲ್ಲ ನಮ್ಮ ಯಾರು ಸಿದ್ಧಲಿಂಗಯ್ಯ ಅವ್ರು ಇರ್ಬೋದು, ನೀವು ನೇಮ್ the directors, ನನಗೆ ಅವ್ರ ಬಗ್ಗೆ ಗೊತ್ತು, ಅವ್ರ ಇಂಥ ಅವ್ರ ಕಂಪ್ಲೀಟ್ ಹಿಸ್ಟ್ರಿ ಇಲ್ಲದವರು ಇಂಥ ಡೈರೆಕ್ಟರ್ ಇಂಥ ಸಿನಿಮಾ ಮಾಡಿದ್ರೆ ನಾವು ಅದು ಬೇಸಿಕ್ ಆಗಿ ತಿಳ್ಕೊಳ್ಳುವಂಥದ್ದು.
ಕರೆಕ್ಟ್, ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಹಾಗೆ ಇವತ್ತು ಯಾರೇ ಬರೋ ಬರಹಗಾರರು ಉಷಾ ನವರತ್ನರಾಮ್ ಅನ್ನೋದು ಸ್ಮಾಲ್ ನೇಮ್ ಅಲ್ಲ.
ಕರೆಕ್ಟ್.
ಅವ್ರು ಯಾರೋ ಒಂದು ಸಣ್ಣ ಕೊಡುಗೆ ಕೊಟ್ಟಿಲ್ಲ ಬರವಣಿಗೆ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಇರ್ಬೋದು, ಇಲ್ಲ ಸಿನಿಮಾ ಕ್ಷೇತ್ರಕ್ಕೆ ಇರ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಒಂದು ರಿಕ್ವೆಸ್ಟ್ ಈ ಮೂಲಕ ಮಾಡೋದೇನಂತಂದ್ರೆ, ಎಲ್ಲ ಯಂಗ್ ಟ್ಯಾಲೆಂಟ್ಸ್ ಬರಹಗಾರರಿಗೆ ನಿಮ್ಮ ಸೀನಿಯರ್ಗಳ ಬಗ್ಗೆ ತಿಳ್ಕೊಳ್ಳಿ, ಅವರು ಬರ್ದಿರೋ ವಿಚಾರಗಳನ್ನ ಒಮ್ಮೆ ತಲೆಗೆ ಹಾಕೊಳ್ಳಿ, ಆವಾಗ ನಿಮಗೆ ಬರೆಯೋದಕ್ಕೆ ಇನ್ನಷ್ಟು ಪ್ರೇರಣೆ ಸಿಗುತ್ತೆ.
ತಿಳ್ಕೊಳ್ಳಿ, ಕರೆಕ್ಟ್. ವಿಚಾರಗಳು ಹೌದು, ಕರೆಕ್ಟ್. ಈಗ ನೋಡಿ, ತ್ರಿವೇಣಿ, ಅನುಪಮಾ ನಿರಂಜನ್, MK Indira ಅವ್ರದ್ದು ಯಾರು ಆ ಹೆಸರುಗಳೇ ಈಗಿನ ಕಾಲದ ಇವ್ರಿಗೆ ಈಗಿನವ್ರಿಗೆ ಗೊತ್ತಿಲ್ಲ.
ನಾನು ಕೈ ಮುಗಿದು ಕ್ಷಮೆ ಕೇಳಿದ್ ನಮ್ಮ ರಾಧಾದೇವಿಯವರ ಮಗಳ ಹತ್ರನೂ, ಲಕ್ಷ್ಮಿ ಅವ್ರ ಹತ್ರನೂ, ನಿಮ್ಮ ಹತ್ರನೂ ನಾನು ಅದೇ ಕೇಳ್ತೀನಿ.
ಹಾ ಹ್ಮ್ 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 ಹಾ ಹಾ ಹಾ
ಏನಂದ್ರೆ ನಾನು ನಂದು ಮಾತ್ರ ಮಾತಾಡ್ತೀನಿ, ನಾನು ಬೇರೆಯವ್ರದ್ದು ಮಾತಾಡಲ್ಲ. ಈ ಸಿನಿಮಾ ಕಲಾವಿದರು ಇದನ್ನೆಲ್ಲ ಮಾಡ್ಕೊಂತಾ ಇದ್ದೀನಿ, ಇದ್ರದ್ದೆಲ್ಲದ್ರ ಜೊತೆಗೆ ಈ ರೀತಿ ಸಿನಿಮಾಗೆ ಕೊಡುಗೆ ಕೊಟ್ಟಿರುವಂತ ಬರಹಗಾರನ ಎಲ್ಲೋ ಮರೆತು ಬಿಟ್ಟಿದ್ದೆ ನಾನು.
ಕರೆಕ್ಟು.
ಸೊ ನನಗೆ ಇವಾಗ ಅದನ್ನ ಇಷ್ಟು ತಡವಾಗಿ ಮಾಡ್ತಿರೋದಕ್ಕೆ ಕ್ಷಮೆ ಇರಲಿ. ನನ್ನ ತುಂಬಾ ಆಸೆ ಇದೆ ಈ ತರ ಬರಹಗಾರ ಕುಟುಂಬಗಳನ್ನ.
ಅಯ್ಯೋ,
ಅದಕ್ಕೆ ನಾನು MK Indira madam ಅವ್ರದ್ದು ನಿಮ್ಮನ್ನು ಕೇಳಿದೆ, ತ್ರಿವೇಣಿ ಮೇಡಮ್ ಅವ್ರ ಮಗಳ ಹತ್ರನೂ ನಾನು ಮಾತಾಡಿದ್ದೀನಿ, ಮೀರಾ ಅವ್ರ ಹತ್ರ.
ಹಾ, ಕೇಳಿ, ಖಂಡಿತ ಕೇಳಿ ತಿಳಿಸಿ ಹೇಳ್ತೀನಿ. ಮಾತಾ ಹಾ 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 ಓಕೆ ಓಕೆ ಹಾ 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 ಖಂಡಿತ.
ಅವ್ರು ಯಾರೋ ಬೇರೆಯವ್ರಿಗೆ ನಾನು ಪ್ರಾಮಿಸ್ ಮಾಡಿದ್ದೀನಿ, ಅದ್ ನೋಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರೆ, ಎನಿವೆ ನನ್ನ ಕಡೆಯಿಂದ ಕೇಳೋ ಪ್ರಯತ್ನ ಅಂತೂ ನಾನು ಮಾಡಿದ್ದೀನಿ. ಅವ್ರು
ಇಲ್ಲ, ತ್ರಿವೇಣಿ ಬಗ್ಗೆ ತಿಳ್ಕೊಳ್ಳೋಕ್ ನಮಗೂ ತುಂಬಾ ಆಸಕ್ತಿ ಇದೆ ಖಂಡಿತವಾಗ್ಲು.
ನಾನು ಪ್ರಯತ್ನ ಪಟ್ಟಿದ್ದೀನಮ್ಮ, ಅವ್ರ ಕಡೆಯಿಂದ ನನಗೆ ಬರ್ಬೇಕಂದ್ರೆ ಸಾಯಿ ಸುತೆ ಮೇಡಮ್ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಸಾಯಿ ಸುತೆ ಮೇಡಮ್ ಹತ್ರ, ಹೌದು ಹೌದು, ಅವರೇನೆ ಅವೈಲೇಬಲ್ ಇದ್ದಾರೆ ನೋಡಿ ಇವಾಗ, ಅವರೇ ಇದ್ದಾರೆ.
ಅದೇ ಅವ್ರನ್ನ ಮಾತಾಡ್ತಾ ಇದ್ದೀನಿ, ನನಗಿನ್ನೂ ಅವರು
ಅವ್ರ ಜೊತೆ ನಾನು ಕಾನ್ಸ್ಟೆಂಟ್ ಟಚ್ ಅಲ್ಲಿ ಇದ್ದೀನಿ. ನಮ್ಮ ಫೇಸ್ಬುಕ್ ಅಲ್ಲಿ ಫ್ರೆಂಡ್ ಅವರು.
ಬಟ್ ನನಗೆ ಅವ್ರ ಕಡೆಯಿಂದ ಇನ್ನೂ ನನಗೆ ಯಾವುದೋ ಪ್ರತಿಕ್ರಿಯೆ ಸಿಕ್ಕಿಲ್ಲ.
ಹೌದಾ ಹೌದಾ, ಓಕೆ ಓಕೆ.
ಸೊ ನನಗೆ ಈ ಬರಹಗಾರಗಳನ್ನ ಗುರುತಿಸ್ಬೇಕು ಅಂತ ಆಸೆ.
ನಾನು ನನ್ಗೆ ಶ್ರೀಲಕ್ಷ್ಮಿ ಅವರು ನಿಮ್ಮ Raghuram ಅವ್ರಿಗೆ ನಂಗೆ ತುಂಬಾ ಸಂತೋಷ ಆಯ್ತು ನಿಜವಾಗ್ಲೂ.
ಅಯ್ಯೋ
ಯಾಕಂದ್ರೆ ನಿಮ್ದು ರೆಗ್ಯುಲರ್ ನಿಮ್ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತೀನಿ ನಾನು ಯೂಟ್ಯೂಬ್ ಅಲ್ಲಿ.
ಅಯ್ಯೋ, thank you ಮಾ, thank you.
ನೀವು ಪ್ರತಿಯೊಬ್ಬರ ಸಂದರ್ಶನನೂ ನಾನು ತುಂಬಾ ಖುಷಿ ಆಗುತ್ತೆ. ನೀವೆಷ್ಟು ತೊಂದರೆ ತಗೊಂಡು ಪ್ರತಿಯೊಬ್ಬನು ಮೀಟ್ ಮಾಡಿ, ಅಂಡ್ ನೀವೆಷ್ಟು ಸ್ವಚ್ಛವಾದ ಕನ್ನಡ ಮಾತಾಡ್ತೀರಾ, ಅದು ನನಗೆ ತುಂಬಾ ಇಷ್ಟ, ತುಂಬಾ ಇಷ್ಟ.
ಅಯ್ಯೋ thank you ಮಾ, ರಿಯಲಿ ಮೀನ್ಸ್ ಅಲ್ಲ. ನಿಮ್ಮಂತ ಒಬ್ಬ ದೊಡ್ಡ ವ್ಯಕ್ತಿಯ ಮಗಳಿಂದ ನೀವೇ ಒಬ್ಬ ದೊಡ್ಡ ವ್ಯಕ್ತಿ ಆಗಿರೋದ್ರಿಂದ ಅಯ್ಯೋ thank you ಮಾ,
ನನ್ ನಿಜವಾಗ್ಲೂ ನಿಮ್ದು ಸ್ವಚ್ಛವಾದ ಕನ್ನಡ ನನಗೆ ತುಂಬಾ ಇಷ್ಟ ಫಸ್ಟ್ ನನ್ಗೆ. ಆದ್ರಿಂದ ನಾನು ಶ್ರೀಲಕ್ಷ್ಮಿ ಅವ್ರಿಗೆ ದಯವಿಟ್ಟು ಕೊಡಿ, ಖಂಡಿತ ಕೊಡಿ ಅಂತ ಹೇಳಿದೆ, ಖಂಡಿತವಾಗ್ಲೂ ಕೊಡಿ ಅಂತ ಹೇಳಿದೆ.
thank you so much ಮಾ, thank you so much, ತುಂಬಾ thanks ಮಾ. ಸೊ ಈ ನಿಟ್ಟಿನಲ್ಲಿ ಬರಹಗಾರರಿಗೆ ದಯವಿಟ್ಟು ನಿಮ್ಮ ಸೀನಿಯರ್ಸ್ಗಳ ಬಗ್ಗೆ ಚೂರು ತಿಳ್ಕೊಂಡು ಅವರ ಕೆಲಸಗಳನ್ನ ಗೌರವ ಕೊಟ್ರೆ thank you.
ಹೌದು ಹೌದು,
ಇದು ಇಷ್ಟು ಮಾತ್ರ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖಂಡಿತ.
ಎಸ್ ಮಾ, ಕಮಿಂಗ್ ಬ್ಯಾಕ್ ಅಮ್ಮನ ವಿಚಾರಕ್ಕೆ ನಾವು ಮಾತಾಡೋದಕ್ಕೆ ಬಂದ ಮುಂಚೆ ನಿಮ್ಮ ಫ್ಯಾಮಿಲಿ ಬಗ್ಗೆ ನಾನು ಮತ್ತಷ್ಟು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ಜನ ಮಕ್ಕಳು?
ನನ್ಗೆ ನಾವು ಅದೇ ನಾವು ಮೂರ್ ಜನ ಹೆಣ್ಮಕ್ಳು, ಅಪ್ಪ ಅಮ್ಮಂಗೆ.
ಅಲ್ಲಿ ನಿಮಗೆ ಏನ್ ಹೆಸರು?
ನನ್ಗೆ ಇಬ್ರು ಹೆಣ್ಮಕ್ಳು. ನಮ್ಮ ಮನೇಲಿ ಸ್ವಲ್ಪ ಹೆಣ್ಮಕ್ಳು ಜಾಸ್ತಿ.
ಹೆಣ್ಮಕ್ಳೇ ಸ್ಟ್ರಾಂಗ್.
ಎಸ್ ಎಸ್, <laughs> ನನಗಿಬ್ರು ಹೆಣ್ಮಕ್ಳು. ನನ್ನ ತಂಗಿ ಅಂಜಲಿಗೂ ಇಬ್ರು ಹೆಣ್ಮಕ್ಳು.
ಓಕೆ
ಆಶ್ರಯ್ಗೆ ಅವಳು ಮದ್ವೆ ಆಗಿಲ್ಲ.
ಓಕೆ,
ಇದು ನನ್ಗೆ ಇಬ್ರು ಹೆಣ್ಮಕ್ಳು, ಲಾಸ್ಯ, ನವ್ಯ ಅಂತ.
ಏನ್ ಮಾಡ್ತಿದ್ದಾರೆ ಲಾಸ್ಟ್ ಇಯರ್ madam?
ಇಬ್ರು Engineers, they are working, ಇಬ್ರು ವರ್ಕ್ ಮಾಡ್ತಿದ್ದಾರೆ.
ಓಕೆ, ನಮ್ಮ ಹೀರೋ ಬಗ್ಗೆ ಹೇಳಿ ಇವಾಗ, ಹೊಸ ಹೀರೋ ಬಗ್ಗೆ.
ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. <laughs> ನನ್ಗೆ ಮೊಮ್ಮಗ ಅನಿರುದ್ಧ್ ಅಂತ, ಅವನು ದೊಡ್ಡೋಳ್ ಮಗ, ಲಾಸ್ಯ ಮಗ ಅವನು ಅನಿರುದ್ಧ್ ಅಂತ.
ಅವ್ರು ಯಾರು ಮಗು? ಓಕೆ, ಹಾ,
ಅವನು ಆಕ್ಚುಲಿ ನಾನು ಅಮ್ಮನ್ನ ತುಂಬಾ ನೆನೆಸ್ಕೊಂತೀನಿ. ಅಮ್ಮ ಅವನ ನೋಡಿ ತುಂಬಾ ಖುಷಿ ಪಡ್ತಿದ್ರು, ಆದ್ರೆ ಅಮ್ಮ ನೋಡಕ್ ಆಗ್ಲಿಲ್ಲ ಅವನ್ನ. ಅವನು ನನ್ ಫೇವ್ರೆಟ್, ಅವನು ನನ್ನ all time, I would say BFF ಅಂತಲ್ಲ, best friend forever.
friend for ever.
Yes.
Yes, ಲಾಸ್ಯ ಮೇಡಮ್ ಅವ್ರಿಗೆ ಇಬ್ರು ಮಕ್ಕಳು, ಒಬ್ಬರೇ ಮಗ ಅನಿರುದ್ಧ ಅವರೊಬ್ರು.
ಇಲ್ಲ, ಒಬ್ನೇ ಮಗ. ಹೌದು.
ಇನ್ನೊಬ್ರು ಮೇಡಮ್ಗೆ
ಅವಳು ನವ್ಯ ಅಂತ, ಅವಳು ನನ್ನ ತಂಗಿ ಪ್ರತಿರೂಪ ಅಂತ ಹೇಳ್ತೀನಿ ನಾನು.
ಅಂಜಲಿ ಅವರು.
ಅಂಜಲಿ. ನನಗೆ ನವ್ಯ ನೋಡಿದ್ರೆ ನೋಡಕ್ಕಾಗಿಲ್ಲ, ಅವಳು ನೋಡಕ್ ನಮ್ಮ ಯಜಮಾನ್ರ ತರ ಇದ್ದಾಳೆ. ಆದ್ರೆ ನವ್ಯಂದು ಅವಳು ಎಷ್ಟು ಮ್ಯಾನರಿಸಮ್ಸ್, ಮಾತು ಎಲ್ಲ ಲಾಸ್ಯನ್ ತರ.
ಕ್ಯಾರೆಕ್ಟರೈಸೇಷನ್ಸ್ ಅವ್ರು.
ಎಸ್, ಓ ಸಾರಿ, ಎಲ್ಲ ನನ್ನ ಅಂಜಲಿ ತರ.
ನಿಮ್ಮ ದೊಡ್ಡ ಅಳಿಯನ ಹೆಸರಮ್ಮ?
ನನ್ನ ದೊಡ್ಡ ಅಳಿಯನ ಹೆಸರು ಶಂಕರ್ ಅಂತ, ಶಂಕರ್ ಗುರುರಾಜ್ ಅಂತ.
ಹಾ,
ಎರಡನೇ ಅಳಿಯನ ಹೆಸರು ಕಿರಣ್ ಅಂತ, ಕಿರಣ್ ಜಗದೀಶ್.
ಓಕೆ. ಶಂಕರ್ ಸರ್ ಏನ್ ಮಾಡ್ಕೊಂಡಿದ್ದಾರೆ?
ಶಂಕರ್ ಅವನು is also an engineer.
ಎರಡನೇ ಅಳಿಯ?
ಎರಡನೇ ಅಳಿಯನು ಇಂಜಿನಿಯರ್.
ಇಬ್ರು.
ಅವ್ರು ಇಲ್ಲ, ಇವಾಗ ಏನಾಯ್ತು, ನಮ್ಮ ಹಸ್ಬೆಂಡ್ ಡಾಕ್ಟರ್ ಆಗಿದ್ರು. ನನ್ನ ದೊಡ್ಡ ಮಗಳಿಗೆ ತುಂಬಾ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು. BMC ಕಾಲೇಜಲ್ಲೇ ಅವಳಿಗೆ ಸೀಟ್ ಸಿಕ್ತಿತ್ತು, ಅವಳಿಗೆ ತುಂಬಾ ಒಳ್ಳೆ ಸ್ಕೋರಿಂಗ್ ಬಂದಿತ್ತು. ಬಟ್ ನಮ್ಮ ಯಜಮಾನ್ರು ಖಂಡಿತ ಡಾಕ್ಟರ್ ಆಗೋದ್ ಬೇಡ, ಎಸ್ಪೆಷಲಿ ಲೇಡಿ ಡಾಕ್ಟರ್ ಸ್ಟ್ರಗಲ್, ಬೇಗ ಅವ್ರುಗಳು ಬೇಗ ಸೆಟ್ಲ್ ಆಗಲ್ಲ ಲೈಫ್ನಲ್ಲಿ, ಅವ್ರಿಗೆ ಕರೆಕ್ಟ್ ಗಂಡ್ ಸಿಗಲ್ಲ, ಅವ್ರಿಗೆ ಸರಿಯಾದ ಕೆಲಸ ಸಿಗಲ್ಲ, ನನ್ನ ಮಗಳು ಹಾಗಾಗ್ಬಾರ್ದು, ಬೇಕಾದ್ರೆ ಮುಂದಿನ ಜನರೇಷನ್ ಡಾಕ್ಟರ್ ಆಗ್ಲಿ, ಈ ಜನರೇಷನ್ ಯಾರು ಡಾಕ್ಟರ್ಸ್ ಬೇಡ ಅಂತ ಹೇಳಿದ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನನ್ನಿಬ್ಬರು ಮಕ್ಕಳು ಅದಕ್ಕೆ ಡಾಕ್ಟರ್ ಆಗ್ಲಿಲ್ಲ.
ಎರಡನೇವ್ರಿಗೆ ಎಷ್ಟು ಜನ ಮಕ್ಕಳು?
ಅವಳಿಗಿಬ್ಬರು ಮಕ್ಕಳು.
ಓಕೆ,
ಮೊದಲನೇದು ಅನಿಕಾ ಅಂತ ಮೊಮ್ಮಗಳು, ಎರಡನೇ ಅವನು ಶಾರ್ವಿಲ್ ಅಂತ, ಚಿಕ್ಕ ಮಗು, ಅದು ಇನ್ನು ಪುಟ್ಟ ಪಾಪು, ಅದು 8 ತಿಂಗಳಷ್ಟೇ.
ಪುಟ್ಟವನು. ಸೊ ಇಬ್ರು ಹೀರೋಗಳು ರೆಡಿ ಇದ್ದಾರೆ ಇವಾಗ ಆಲ್ರೆಡಿ.
ಅದಕ್ಕೆ ಎಷ್ಟು ಹೌದು. ನಮ್ಮಮ್ಮನ್ ಸಮಕ್ಕೆ ಮಾತಾಡೋಳು, ಚಿಕ್ಕ ಹುಡುಗಿ ಏನ್ ಮಾತಾಡೋಳು, ತುಂಬಾ ನಮ್ಮಮ್ಮನ್ ತರನೇ ಮಾತುಗಾತಿ ಅವಳು, ತುಂಬಾ ಮಾತಾಡೋಳು. ನಮ್ಮಮ್ಮ ಅವಳ ಜೊತೆ ಸುಳ್ ಸುಳ್ ಜಗಳ ಆಡೋರು, ಬೇಕಂತ ಸುಮ್ ಸುಮ್ನೆ ಜಗಳ, ಮುದ್ದಿನ ಜಗಳ ಆಡೋರು.
ಅಜ್ಜಿ ಮೊಮ್ಮಗಳು.
ನಮ್ಮಮ್ಮ ತುಂಬಾ ಎಂಜಾಯ್ ಮಾಡೋರು. ಬಟ್ ಅವಳಿಗೆ ರೈಟಿಂಗು, ನಾನ್ ನಮ್ಮಮ್ಮಂದ್ ಹೇಗ್ ಗೊತ್ತಿದ್ನು ನಾವೆಲ್ಸ್, ಅವಳು ನನ್ನ ನಾವೆಲ್ಸ್ ಓದ್ತಾಳೆ.
ಓ ನೈಸ್.
ಅವಳು ಓದ್ತಾಳೆ, ಅವಳು ಬರೀತಾಳೆ. ಅವಳು ಪಾಪ ಬರ್ದಿದ್ಲು ಮೊನ್ನೆ, ಅದಾದ್ಮೇಲೆ ಅವಳಿಗಿಬ್ರು ಮಕ್ಳಾಗೋಯ್ತು, ಈಗ ಸದ್ಯಕ್ಕೆ ಅವಳಿಗೆ ಬರೆಯಕ್ಕಾಗಿಲ್ಲ. ಬಟ್ I told ಹರ್ ಖಂಡಿತ ಕಂಟಿನ್ಯೂ ಮಾಡು ನೀನು.
ಇದೆ ಅವ್ರಿಗೆ ಸ್ಕಿಲ್.
ಇದೆ ಇದೆ ಅವಳಿಗೆ ಅದು. ಅವಳು ಸಿಕ್ಕಾಪಟ್ಟೆ ಅವಳು ಆಂಕರಿಂಗ್ ಎಲ್ಲ ಮಾಡ್ತಾಳೆ. ಅವಳು ಕಾಲೇಜ್ ಡೇಸ್ ಇಂದ ಅವಳು ಅದೇ ತರ ವೆರಿ ಎಂಟರ್ಪ್ರೈಸಿಂಗ್ ಅವಳು. ನನ್ನ ಮಕ್ಕಳಿಬ್ರು ಸಂಗೀತ ಡಾನ್ಸ್ ಕಲ್ತಿದ್ದಾರೆ.
ವಂಡರ್ಫುಲ್,
ಹಾ, ನನ್ನ ದೊಡ್ಡೋಳ್ಗೆ ಮಗಳಿಗೆ ಜೂನಿಯರ್ ಆಗಿದೆ ಡಾನ್ಸು, ಅದಾದ್ಮೇಲೆ ಮದ್ವೆ ಆಗೋಯ್ತು, ಆಗ್ಲಿಲ್ಲ. ಬಟ್ ಇಬ್ರು ಸಂಗೀತ ಡಾನ್ಸ್ ಎಲ್ಲ ಕಲ್ತಿದ್ದಾರೆ. ಇಬ್ರು ನಮ್ ತಂದೆ ತಾಯಿ ತರನೇ ಡ್ರಾಮಾದಲ್ಲೆಲ್ಲ ಮಾಡ್ತಾರೆ, ಮತ್ತೆ ಸ್ಕಿಟ್ಸ್ ಅಲ್ಲಿ ಇದ್ ಮಾಡ್ತಾಳೆ. ಅವಳು ಆಂಕರಿಂಗ್ ಅಂತೂ ಸೂಪರ್ಬ್ ಆಗಿ ಮಾಡ್ತಾಳೆ ನನ್ನ ಎರಡನೇ ಮಗಳು.
ಸೂಪರ್.
ತುಂಬಾ ಮಾತುಗಾತಿ ಚೆನ್ನಾಗಿ, ಅವಳು ಎಷ್ಟು ಎಕ್ಸ್ಟೆಂಪೋ ಕೊಟ್ರೆ ಮಾತಾಡ್ತಾಳೆ ಅವಳು.
ಇಬ್ರು ಬೆಂಗಳೂರೇನಮ್ಮ? ಇಬ್ರು ಬೆಂಗಳೂರು.
ಇಬ್ರು ಬೆಂಗಳೂರೇ. ಇಬ್ಬರಿಗೂನು ಫಾರಿನ್ ಗಂಡ್ ಬೇಡ ಅಂತ ಹೇಳ್ಬಿಟ್ರು.
Very good,
ನನಗೆ ನಾವು ಗಂಡ್ ನೋಡುವಾಗ್ಲೇ ಫಾರಿನ್ ಗಂಡ್ಗಳು ಬೇಡ, ಇಲ್ಲೇ ಇರ್ಬೇಕು, ನಾವಿಬ್ರು ಅಪ್ಪ ಅಮ್ಮನ ಹತ್ರ ಇರ್ಬೇಕು, ಸೊ ಬೆಂಗಳೂರಲ್ಲೇ ಇರ್ಬೇಕು ನಾವು ಅಂತ ಹೇಳಿದ್ರು.
ವಂಡರ್ಫುಲ್, very good decision, very good decision.
ಬೆಂಗಳೂರಲ್ಲೇ ಇರೋ ಕಂಡ ಇಬ್ರು ನಮ್ಮ ಅಳಿಯಂದ್ರೂ ಅಷ್ಟೇ, ಅವ್ರಿಗೂನು ಏನು ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಏನೂ ಇಲ್ಲ.
ಕೆಲಸದ ಮೇಲೆ ಹೋಗ್ತಾರೆ ಬರ್ತಾರೆ ಅಷ್ಟೇ,
ಹೋಗ್ತಾರೆ ಬರ್ತಾರೆ, ತುಂಬಾನೇ ವಿಸಿಟ್ ಮಾಡಿದ್ದಾರೆ, ಅದು ಹೋಗ್ತಾರೆ ಬರ್ತಾರೆ, but nothing like ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ Culture, nothing like that.
not for good. ನಮ್ಮ culture.
ಅದು ನನಗೆ ನಮ್ಮ ತಂದೆ ತಾಯಿಯಿಂದ ನಮಗ್ ಬಂದಿರೋದು, ಅಂಡ್ ನನಗೆ ತುಂಬಾ ಸಂತೋಷ ನನ್ನ ಮಕ್ಕಳಿಗೆ ಬಂದಿದೆ ಅದು ಖಂಡಿತ.
Wonderful, wonderful. I am very happy about your family.
yes yes
Thank you. ಮಕ್ಕಳನ್ನ ಅಷ್ಟು ಒಂದು ಸಂಸ್ಕಾರವಂತರಾಗಿ ನಮ್ಮ ಮಣ್ಣಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನಗಳು ನಡೀತಿದೆಯಲ್ಲ, ಅದು ತುಂಬಾ ದೊಡ್ಡದು.
ಎಸ್, ಖಂಡಿತವಾಗ್ಲು. ನಮ್ಮ ತಾಯಿ ಎಷ್ಟೇ ಮಾಡರ್ನ್ ಆದ್ರೂ ಇಂಗ್ಲಿಷಲ್ಲಿ ಬರೆಯೋರು, ಇಂಗ್ಲಿಷ್ ನಾವೆಲ್ಸ್ ಓದೋರು, ಆದ್ರೆ ನಮ್ಮ ತಾಯಿಗೆ ತಂದೆಗಿಬ್ಬರಿಗೂ ನಮ್ಮ ದೇಶ, ನಮ್ಮ ನಾಡು, ಕನ್ನಡ ನಾಡು. ನಮ್ಮ ತಾಯಿ ಪ್ರತಿಯೊಂದು ಭಾಷಣದಲ್ಲೂ ಕೊನೆಯಲ್ಲಿ ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳೋರು.
ಆ ಥರ ತುಂಬಾ ಅಭಿಮಾನ. ನನಗೂ ಮೊದಲಿಂದ ತುಂಬಾ ಕನ್ನಡ ಅಂದ್ರೆ ಅಭಿಮಾನ ಜಾಸ್ತಿ, ಇಂಗ್ಲಿಷ್ಗಿಂತ ಕನ್ನಡ ಅಭಿಮಾನ ಜಾಸ್ತಿ ನಂಗೆ.
ಇವತ್ತು ಜಸ್ಟ್ ಫಾರ್ ಅಂದ್ರೆ ಜೋಕ್ ತರ ಅನ್ಸುತ್ತೆ, ಬಟ್ ಆದ್ರೂ ಸೀರಿಯಸ್ ಆಗಿ ಹೇಳ್ಬೇಕು.
ಹಾ ಹಾ
ಅಮ್ಮ ಇದ್ದಿದ್ದ ಕಾಲದಲ್ಲೆಲ್ಲ ಸಿರಿಗನ್ನಡಂ ಗೆಲ್ಗೆ ಅಂತ ಹೇಳೋರು.
ಗೆಲ್ಗೆ, ಹಾ
ಇವತ್ತು ನಾವೆಲ್ಲ ಸರಿಗನ್ನಡಂ ಗೆಲ್ಗೆ ಅಂತ ಹೇಳ್ಬೇಕು.
ಅದ್ ಸರಿ, ಅದು ಕರೆಕ್ಟ್.
ಯಾಕೆಂದ್ರೆ ಕನ್ನಡನೇ ಕೆಲವರು ಕರೆಕ್ಟ್ ಆಗಿ ಬಳಸ್ತಾ ಇಲ್ಲ.
ಕೆಲವರು ಡಿಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ ಕನ್ನಡ.
ಸೊ ಎಸ್ ಮ್ಯಾಮ್, ಈಗ ನಾನು ಮಾತಾಡ್ಲೇಬೇಕಾಗಿರೋ ಮುಖ್ಯವಾದ ಹಂತ, ಅಪ್ಪ ನವರತ್ನರಾಮ್ ಸರ್ 91, 91 ಫಿಸಿಕಲಿ ನಮ್ಮಿಂದ ಡಿಪಾರ್ಟ್ ಆದಂತ ಗಳಿಗೆ ಏನಾಗಿತ್ತು ಅಪ್ಪಗೆ?
91. 91. ಹೌದು. ಅಪ್ಪಂಗೆ ಒಂದು ಲಿವರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಮೊದಲು, ಅಂದ್ರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಈ 58 ವರ್ಷಕ್ಕೆ ಹೋಗ್ಬಿಟ್ರು ಅವರು.
ಅಪ್ಪ
58 ವರ್ಷ. ಅಮ್ಮ 60 ವರ್ಷದ ಹುಟ್ಟದಬ್ಬ ಮಾಡ್ಕೊಂಡ್ರು. ಅಮ್ಮ 60 ವರ್ಷದ ಹುಟ್ಟದಬ್ಬ ಮಾಡಿದಾಗ ನಾನು ಫೋಟೋ ಕೊಡ್ತೀನಿ ನಿಮ್ಗೆ, ನೀವು ಅಮ್ಮನ್ನ ರೆಕಗ್ನೈಸೇ ಮಾಡೋಕ್ಕಾಗಲ್ಲ. ಒಳ್ಳೆ ಇಷ್ಟೇ ಇಷ್ಟ ಆಗೋಗಿದ್ರು, ಗುಬ್ಬಚ್ಚಿ ಮರಿ ಅಂತಾರಲ್ಲ, ನೋಡಕ್ಕಾಗ್ತಿರ್ಲಿಲ್ಲ ಅವ್ರನ್ನ.
ಅಮ್ಮನ ಬರ್ಡೇ ಯಾವಾಗಮ್ಮ?
ಅಮ್ಮನ birthday November 23, November born.
November born. ಓ, ಅಪ್ಪ December 3.
ಅಪ್ಪ December 3. ನನ್ನ ತಂಗಿ ಹೇಳ್ತಾಳೆ, ಅವಳು ಇದೆಲ್ಲ ನ್ಯೂಮರಾಲಜಿ ಎಲ್ಲ ತುಂಬಾ ನೋಡ್ತಾರೆ. ಇಬ್ರು ಫೈರ್ ಆಶ್ರಯ, ಇಬ್ರದ್ದು ಫೈರ್ ಸೈನ್ ಅಂತ.
ಯಾರು ನಮ್ಮ ಆಶ್ರಯ
Fire signs they glow very well, but both are fire.
Fire.
Yes, they are very radiant.
okay.
ತುಂಬಾ ಇದು ಪ್ರತಿಭಾವಂತರು, ಅಷ್ಟೇ ಬುದ್ಧಿವಂತರು, ಅಷ್ಟೇ ಫಿಯರ್ಸು, ಅಷ್ಟೇ ಇದು ಅಂತ ಆ ಥರ.
ಅಪ್ಪ ಫಿಸಿಕಲ್ ಆಗಿ ಹೋದ್ಮೇಲೆ ಅಂದ್ರೆ ಅಕ್ಟೋಬರ್ ಅಂತ ಕಾಣುತ್ತಲ್ಲ,
ಅಕ್ಟೋಬರ್ 17 ಅಪ್ಪ ಹೋಗಿ 1991.
ಅಕ್ಟೋಬರ್ ಅಪ್ಪ ಹೋದ್ಮೇಲಿಂದ ಅಮ್ಮಂಗೆ ತುಂಬಾ ದೊಡ್ಡ ಶಾಕ್ ಅಂತ ಕಾಣುತ್ತೆ.
ಅಮ್ಮ ಅಪ್ಪ ಇರೋವರೆಗೂ ಅಮ್ಮ ತುಂಬಾ ಅಂದ್ರೆ ಅಮ್ಮಂದು ಒಂದು ನನಗನ್ಸಿದ್ದು ಅಮ್ಮಂಗೆ ಅಪ್ಪ ದೊಡ್ಡ ಸ್ಫೂರ್ತಿ ಆಗಿದ್ರು. ಅವ್ರು ಹೋದ್ಮೇಲೆ ಸ್ಟ್ರೆಂತ್ ಆಗಿದ್ರು ಒಂದು.
ಸ್ಟ್ರೆಂತ್ ಆಗಿದ್ರು.
ಹಾಗಿದ್ಮೇಲೆ ಅಮ್ಮ ಅಮ್ಮ ಅವರಿಂದನೇ ಮುಂದೆ ಬಂದಿದ್ದು, ಅವ್ರು ಯಾರ ಹೆಸರು ಹೇಳ್ಕೊಂಡು ಮುಂದೆ ಬರ್ಲಿಲ್ಲ. ಅಮ್ಮ ಅವರ ಪ್ರತಿಭೆ, ಸ್ವಯಂ ಪ್ರತಿಭೆಯಿಂದ ಮುಂದೆ ಬಂದವರಾದ್ರು. ನಮ್ಮ ತಂದೆ ಒಂದು ಗೈಡಿಂಗ್ ಫೋರ್ಸ್ ಆಗಿದ್ರು. ಅವ್ರನ್ನ ಕಳ್ಕೊಂಡಾಗ, ಒಂದು ಜೀವನ ಸಂಗಾತಿನ ಕಳ್ಕೊಂಡಾಗ ತುಂಬಾ ದುಃಖದಲ್ಲಿದ್ರು. ಫುಲ್ ಡೌನ್ ಆಗ್ಬಿಟ್ರಮ್ಮ. ಅಮ್ಮ ಫುಲ್ ಡೌನ್ ಆಗಿ ಅವಾಗಿಂದ ಅವ್ರ ಹೆಲ್ತೂನು ಇದಾಗಿ ಶುರು ಆಯ್ತು.
ಅಂಡ್ ಪ್ರಾಬಬಲಿ ನೀವು ಇಷ್ಟೆಲ್ಲ ಮಾತಾಡಿದಾಗ
ನಾವಿಬ್ರು ಬೇರೆ, ನಾನು ಅಂಜಲಿ ಇಬ್ರು ಮದ್ವೆ ಆಗಿ ಹೋಗ್ಬಿಟ್ಟಿದ್ವಿ. ನಮ್ಮ ಅಪ್ಪ ಅಮ್ಮನ ಹತ್ರ ಇದ್ದಿದ್ದ ಆಶ್ರಯ ಒಬ್ಳೆ
ಒಬ್ರೆ. ಅಂಡ್ ಇನ್ನೂ ಒಂದು ಅವ್ರಿಗೆ ಆಘಾತ ಅಂತಂದ್ರೆ ಅವರು ಬದುಕದಂತ ಮನೆ ಹೊಂಬಿಸಿಲು, ಆ ಮನೆ
ಬದುಕ್ದಂತ ಮನೆ. ಹೌದು, ನಾವು ಅದೇ ಅಪಾರ್ಟ್ಮೆಂಟ್ಸ್ ಆಗಿ ಇದ್ರಿಂದ ಆ ಮನೇನ್ ಬಿಟ್ಟು ಸ್ವಲ್ಪ ದಿವಸ ಬಾಡಿಗೆ ಮನೇಲಿದ್ರು. ಅಮ್ಮ ಯಾವತ್ತೂ ಒಂದ್ ಬಾಡಿಗೆ ಮನೇಲಿ ಇದ್ದವರಲ್ಲ ಅವರು. ನಿಜ ಹೇಳ್ಬೇಕಂದ್ರೆ ನಮ್ ತಂದೆ ಒಂಥರ ನಮ್ಮಮ್ಮನ್ ರಾಣಿ ತರ ಇಟ್ಕೊಂಡಿದ್ರು. ಆ ಒಂದ್ ದೊಡ್ಡ ಮನೇಲಿ ಒಂದು ಇದಲ್ಲಿದ್ದವರು ಒಂದು, yes, we were like princesses, she was like a queen.
ಪ್ರಿನ್ಸಸ್ ತರ
ಆ ತರ ಇದ್ದವರು ಒಂದು ಬಾಡಿಗೆ ಮನೆಗೆ ಹೋಗೋದು ಅನ್ನೋದಾಗ್ಲೇ ನಮ್ಮಮ್ಮ ಒಂಥರ ಕುಗ್ಗ್ ಹೋಗಿದ್ರು ಅವರು.
ಕುಗ್ಗೋಗಿದ್ರು.
ಅವ್ರಿಗೆ ಅವ್ರು ಎಷ್ಟು ಮಾತುಗಾತಿ ಆಗಿದ್ರು, ಜನಗಳನ್ನ ಮೀಟ್ ಮಾಡಕ್ಕೆ ಹಂಬಲ್ಸ್ತಿದ್ರು. ಆದ್ರೆ ಅಲ್ಲಿ ಹೋದ್ಮೇಲೆ ನನ್ಗ್ ಬೇಡ ಬೇಡ ಬರ್ಬೇಡ ಅಂತ ಹಾಗೆ ಹೇಳೋರು. ನನಗ್ ಮೂಡಿಲ್ಲ ಆ ಥರ ಹೇಳೋರು. ಅಮ್ಮನ್ ನಾನು ಆ ಥರ ನೋಡೇ ಇಲ್ಲ. ನನಗೆ ತುಂಬಾ ಚೇಂಜಸ್ ಕಾಣಿಸ್ತಿತ್ತು
ಅಮ್ಮನಿಗೆ ಏನು ಹೆಲ್ತ್ ಚಾಲೆಂಜಸ್ ಆಗಿತ್ತಮ್ಮ? ಅಮ್ಮನಿಗೆ ಏನಾಗಿತ್ತು?
ಅಮ್ಮನ್ಗೆ ತುಂಬಾ. ಅಮ್ಮಂಗೆ.
ಸೀರಿಯಲ್ಗೆ ಕೇಳಿದ್ರು, ನಾನು ದಯವಿಟ್ಟು ಸರ್ ನಾನು ಮತ್ತೆ ಸೀರಿಯಲ್ಸ್ಗೆ ಬರೆಯಲ್ಲ ಅಂದೆ. ಯಾಕಂದ್ರೆ ಈಗಿನ ಸೀರಿಯಲ್ ಪ್ರಪಂಚ ತುಂಬಾ ಡಿಫ್ರೆಂಟ್ ಆಗಿದೆ.
ಬೇರೆ ಥರ.
ಸೀತಾರಾಮ್ ಸರ್ ಇದ್ದಾಗಿದ್ದ ಸೀರಿಯಲ್ ಪ್ರಪಂಚನೇ ಬೇರೆ, ಈಗನೇ ಬೇರೆ. It is ತುಂಬಾನೇ ಡಿಫ್ರೆಂಟು. ಅಲ್ಲಿ ನನಗೆ ಆ ಸ್ಟ್ರೆಸ್ಸು ಆಗಲ್ಲ, ನನಗದು ಅದು ಖಂಡಿತ ಆಗಲ್ಲ ನನಗೆ.